Hi guys, welcome to my new vlog. ಮಾತೆಲ್ಲ ಮಾತೆಲ್ಲ ಸೌಖ್ಯ ಅನ್ನಿರ್ತದೆ, ಯಾನ ಸೌಖ್ಯ. ಸೊ ಇತ್ತೆ ಯಾನ ಲಾಗ್ ಮಲ್ಪುನ ವಿಷಯ ದಾದ ಪಂಡ, ಎಂಕ್ ದಾದ ಬಿಕ್ಕಳಿಕೆ ಬರೋದುಂಡು. ಉಂದೇನೊಂಜಿ ಎಂಕ್ ಚಾಲೆಂಜ್ ಅದು ಕೊರ್ ಕೊರ್ತೆರ್ ಪಂಡ ನಿಕ್ಲೆಗ್ ಬಿಕ್ಕಳಿಕೆ ಬನ್ನಗ ವ್ಲಾಗ್ ಮಲ್ಪೊಡು ಪಂದ್. ಸೊ ಉಂದೊಂಜಿ ಚಾಲೆಂಜ್ ವೀಡಿಯೋ. ಸೊ ಉಂದು ಈ ಒಂಜಿ ಚಾಲೆಂಜ್ ಎಂಕ್ ಕೊರ್ದು ಸಾಧಾರಣ ದಾದ ಒಂಜಿ ವರ್ಷನೇ ಆವೊಂದು ಬತ್ತುನಂದು. ಎಂಕ್ ಉಂದು ಫಸ್ಟ್ ಚಾಲೆಂಜ್ ಕೊರ್ತಿನ ಅಕ್ಲೆ. ಸೊ ಬರೊಂದಿಜ್ಜಿ ಬರೊಂದಿಜ್ಜಿ. ದಾದ ಪಂಡ, ಯಾನ್ ಎಂಕ್ ಬೆಂಡಿ ಇತ್ತಿಜಿ. ಉಂದು ಒಂದು ನಿಮಿಷ. ಈ ಚಾಲೆಂಜ್ ಎಂಕ್ ಕೊರ್ದು ಸಾಧಾರಣ ಒಂಜಿ ವರ್ಷ ಆವೊಂದಿತ್ತುಂಡು ಯಾನ್. ಬಟ್ ಚಾಲೆಂಜ್ ಮಂತಿಜಿ ಪಂಡ ಕ್ಲಾಸ್ ರೂಮ್ಡ್ ಮಾತ ಎಕ್ಕದೆ ಅನ್ನಗ ಸರಿಕಟ್ಟ್ ಲಾಗ್ ಮಲ್ಪೆರೆ ಮಾತ ಆಪುಜಿ. ಸೊ ಈ ಒಂಜಿ ಎಕ್ಕತೆ ಏತ್ ಪೊರ್ತು ಮುಟ್ಟ ಬರ್ಪುಂಡು ಗೊತ್ತುಜಿ. ದಾದನ ಎಕ್ಕತೆ ಬರಿಯರೆಗ್ ದಾದನ ತಿಂದುದು ಟ್ರೈ ಮನ್ಪುಲೆ ಪಂಡೆರ್. ಸೊ ಎಂಕ್ ಜಾಸ್ತಿ ಪೊರ್ತು ಎಕ್ ಎಕ್ಕತೆ ಇಪ್ಪುಜಿ, ರಡ್ಡ್ ನಿಮಿಷಲ ಕರೆಕ್ಟ್ ಇಪ್ಪುಜಿ. ಬೊಕ್ಕ ಯಾನ್ ದಾದಾಂಡ ಯಾನ್ ಸುಮಾರು ಸರ್ತಿ ಲಾಗ್ ಮಲ್ಪೆರಗ ಆನಗ ಎಕ್ಕತೆ ಉಂತುದು ಪೋಪುಂಡು. ಅಂಚ ಎಂಕ್ ಇತ್ತೆಲ ಪೋಡಿಗೆ ಆಂಡ್. ಸೊ ಮಂತುಕ ಅಂದಾಂಡ್. ಎನ್ ಇಂಚ ಮನ್ಪೆರಗ್ ಲಾಗ್ನ ಒಂಜಿ ನಾಲೈನ್ ಸರ್ತಿ ಯಾನ್ ಟ್ರೈ ಮಂತುದೆ. ಬಟ್ ಅವು ಒಂಜಿ ಇರುವ ಸೆಕೆಂಡ್ ಆನಗ ಎಂಕ್ ಬೊಕ್ಕ ಎಕ್ಕತೆನೆ ಬರ್ರೆಜ್ಜಿ, ಅಡೆಗೆ ಉಂತುದು ಪೋಪುಂಡು. ಮಾತೆರೆಗ್ಲ ನೀರು ಪಾಡ್ಂಡ ಉಂತುದು ಪೋಪುಂಡು, ಎಂಕ್ ಲಾಗ್ ಮಲ್ತಂಡ ಉಂತುದು ಪೋಪುಂಡು. ಸೊ ಅಂಚ ತೂಲೆ, ಆಫ್ ಆಂಡ್. ಗೊತ್ತುಜಿ ನನ್ನ ಏತೊರ್ತುಗು ಎಕ್ಕತೆ ಬರ್ಪುಂಡುಂದು. ತೂಕ, ಎಕ್ಕತೆ ಬರ್ಪುಂಡು ಕಾಪುಗ. ಬರ್ಪುಜಿ ಮಾರ್ರೆ. ಅಟ್ಲೀಸ್ಟ್ ಒಂಜಿ ರಡ್ಡ್ ನಿಮಿಷ ಆತನಲ ಯಾನ್ ಪಾಡ್ದುವೆ. ದಾದ ಆತ, ಎಂಕ್ ಒಂಜಿ ಎಕ್ಕತೆ ಬನ್ನಗ ಯಾನ್ ಸುರು ಮಂತುದೆ ಲಾಗನ ಕೈಟ್ ಇತ್ತಿನ ಮೊಬೈಲ್. ಛೇ, ಬಲ ಎಕ್ಕತೆ ಬಲ ಬಲ ಬರೊಂದಿಜ್ಜಿ ಮಾರ್ರೆ. ಯಾನೆ ಮನ್ಪೊಡತಿ ಆರ್ಟಿಫಿಷಿಯಲ್ ಅತ್, ಅವು ಸರಿ ಆಪುಜಿ. ಎಕ್ಕತೆ ಬತ್ತದೇ ಬತ್ತೆರಡತ. ಹ್ಞೂ, ಇತ್ತೆ ರಡ್ಡ್ ನಿಮಿಷ ಕರೀಂಡ ಆಂಡಲ ಬರೊಂದಿಜ್ಜಿ. ಹ್ಞೂ, ಬರೊಂದಿಜ್ಜಿ. ಗೈಸ್, ಯಾನ್ ಕಾತೆ ಕಾತೆ ಹಿಕಪ್ಸೇ ಬತ್ತುಜಿ. ಸೊ ಉಂದೊಂಜಿ ಎಲ್ಯ ಹಿಕಪ್ಸ್ ಲಾಗ್. ನೆಕ್ಸ್ಟ್ ಯಾನ್ ಟ್ರೈ ಮನ್ಪೆ. ಸೊ ಅಕ್ಲು ಇತ್ತೆಲ ಕೇನೊಂದುಲ್ಲೆರ್. ಸೊ ಐಕಾದ್ ಈ ಲಾಗ್ನ ಯಾನ್ ಅಪ್ಲೋಡ್ ಮನ್ಪೆ. ಸೊ ಓಕೆ, ಬಾಯ್.